Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ವಾರದಲ್ಲಿ ಬುಧವಾರ ಮಾತ್ರ ಮಾಡಿಕೊಳ್ಳುವ ಒಂದು ಅದ್ಭುತವಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸರಳವಾದ ವಿಧಾನದಲ್ಲೇ ಈ ಪರಿಹಾರ ಯಾವುದಕ್ಕೆಲ್ಲ ಮಾಡಿಕೊಂಡ್ರೆ ನಮಗೆ ಒಂದು ವಾರದಲ್ಲೇ ರಿಸಲ್ಟ್ ಅನ್ನೋದು ಸಿಗುತ್ತೆ ಅಂತ ಕೂಡ ಇಲ್ಲಿ ತಿಳಿಸ್ತೀನಿ. ತುಂಬ ಜನಕ್ಕೆ ಸಾಲ ಕೊಟ್ಟಿರ್ತೀವಿ, ಅದು ವಾಪಸ್ ಬರೋದಿಲ್ಲ. ಒಂದು ಕಂಪ್ಲೇಂಟ್ ಆದರೆ ಇನ್ನೊಂದು ಸಾಲ ತಗೊಂಡಿದ್ದೀವಿ, ಸಾಲ ತೀರಿಸ್ಬೇಕು, ಆದರೆ ಆಗ್ತಾಯಿಲ್ಲ. ನೀವು ಲೋನ್ ತಗೊಂಡಿರಬಹುದು ಅಥವಾ ಎಲ್ಲೋ ಚೀಟಿ ಹಾಕಿರ್ತೀರ, ಅದನ್ನು ಕಟ್ಟೋದಕ್ಕಾಗೋದಿಲ್ಲ, ಅಥವಾ ಇ ಎಮ್ ಐ, ಈ ರೀತಿ ನಾನಾ ಕಾರಣಗಳಿಂದ ಸಾಲಗಳನ್ನ ಮಾಡ್ಕೊಂಡಿರ್ತೀವಿ, ಅದನ್ನು ತೀರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಮನೆ ಸ್ವಂತವಾಗಿ ನಮಗೆ ಒಂದು ಮನೆ ಬೇಕು, ತುಂಬ ಇಷ್ಟ ಇದೆ, ಬಾಡಿಗೆ ಕಟ್ಟೋದಕ್ಕಾಗೋದಿಲ್ಲ, ಬಾಡಿಗೆ ಮನೆಯಲ್ಲಿದ್ದೀವಿ ಅಥವಾ ಲೀಸ್ ಮನೆಯಲ್ಲಿದ್ದೀವಿ, ಈ ರೀತಿ ನಿಮ್ಮ ಕೋರಿಕೆಗಳು ಏನಾದರೂ ಇದ್ದರೆ ಸ್ನೇಹಿತರೆ, ಈ ಒಂದು ವಿಧಾನನ ತಿಳಿಸ್ತೀನಿ. ಆ ರೀತಿ ತಪ್ಪದೇ ನೀವು ಮಾಡಿಕೊಂಡ್ರೆ ನಿಮಗೆ ಆಗುವ ಸೂಚನೆಗಳು ನಿಮ್ಮ ಜೀವನದಲ್ಲಿ ಅದಾಗುತ್ತೆ ಅನ್ನೋದು ಸೂಚನೆ ಸಿಕ್ಕೇ ಸಿಗುತ್ತೆ. ಅದು ಒಂದು ವಾರದಲ್ಲೇ ಗೊತ್ತಾಗುತ್ತೆ. ಅಷ್ಟು ಸುಲಭವಾದ ಒಂದು ವಿಧಾನ. ಬುಧವಾರದ ದಿನ ನೀವು ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿನಿತ್ಯ ನಾವು ಯಾವ ಥರ ಒಂದು ದೇವ್ರಿಗೆ ಪೂಜೆ ಮಾಡ್ತೀವೋ ಅದೇ ಥರನೇ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವರ ಫೋಟೋ ಅಥವಾ ವಿಗ್ರಹ ಇದ್ದರೆ ಆ ರೀತಿ ಹೂವಿನ ಅಲಂಕಾರ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ರೆಡಿ ಮಾಡಿಕೊಂಡು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಎರಡು ದೀಪಗಳು ಇಟ್ಕೊಳ್ಬೇಕಾಗುತ್ತೆ. ಆ ದೀಪಕ್ಕೆ ತುಪ್ಪ ಹಾಕಿ ಸ್ನೇಹಿತರೆ, ಕಂಪಲ್ಸರಿ ನಾವು ಒಂದು ತುಪ್ಪದ ದೀಪಾರಾಧನೆ ಮಾಡೋದ್ರಿಂದ ಏನೇ ಒಂದು ಕೋರಿಕೆಗಳಿದ್ರೂ ಬಹಳ ಬೇಗ ನೆರವೇರಿಸ್ಕೊಳ್ಬಹುದು. ಈ ಥರ ಪುಟ್ಟ ಪುಟ್ಟ ದೀಪಗಳು ಎರಡಿದ್ರೂ ಸಾಕು. ನೈವೇದ್ಯಕ್ಕೆ ಅಂತ ನೀವು ಬಾಳೆಹಣ್ಣಿಟ್ರೂ ನಡೀತೈತೆ. ಒಂದು ನೂರ ಎಂಟು ಬಾರಿ ಈ ಮಂತ್ರನ ಹೇಳ್ಕೊಳ್ಬೇಕು. ವಿಶೇಷತೆ ಏನು ಅಂದರೆ, ನೀವು ಈ ಮಂತ್ರ ಪಠಣೆ ಮಾಡೋದಕ್ಕೂ ಮುಂಚೆ ನಿಮ್ಮ ಬಾಯಿಯಲ್ಲಿ ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅಗಿಬಾರ್ದು. ಅಂದರೆ ಈ ಹಲ್ಲು ಹಾಗೆ ತುಟಿಯ ಮಧ್ಯದಲ್ಲಿ ನಾವು ಸ್ವಲ್ಪ ಜೀರಿಗೆಯನ್ನು ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ಹಾಗೆ ಅಗೀದಿರನೆ ಈ ಮಂತ್ರ ಪಠಣೆ ಮಾಡಬೇಕು. ಅದಕ್ಕೆ ನೀವು ನೂರ ಎಂಟು ಕಾಯಿನ್ಸ್ ಏನಾದರೂ ನಿಮ್ಮ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲ ಒಂದು ಹತ್ತು ಕಾಯಿನ್ಸನ್ನು ತಗೊಂಡು ಹತ್ತತ್ತು ಬಾರಿ ನೀವು ಮಂತ್ರ ಜಪ ಮಾಡಿದಾಗ ಒಂದೊಂದು ಕಾಯಿನನ್ನು ಒಂದು ಪಕ್ಕಕ್ಕಿಡಿ. ಅಂದರೆ ಕೌಂಟಿಂಗೋಸ್ಕರ ಅಷ್ಟೇ, ಕನ್ಫ್ಯೂಷನ್ ಆಗದೆ ನಮಗೆ ನೂರ ಎಂಟು ಬಾರಿ ಕರೆಕ್ಟಾಗಿ ಹೇಳ್ಕೊಳ್ಳೋದಕ್ಕೆ ಆ ಮಂತ್ರ.
ಜೀರಿಗೆ ತಗೊಳ್ಬೇಕಾಗುತ್ತೆ. ಹೇಳಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕಾಯಿನ್ಸು ರೆಡಿ ಮಾಡ್ಕೊಳ್ಬೇಕು. ತುಪ್ಪದ ದೀಪ ಎರಡು ಹಚ್ಬಿಟ್ಟು ದೇವ್ರ ಮುಂದೆ ಕುತ್ಕೊಂಡು ನೀವು ಒಂದು ಲೋಟದಲ್ಲಿ ನೀರು ಕೂಡ ಇಟ್ಕೊಳ್ಬೇಕಾಗುತ್ತೆ. ಪಕ್ಕದಲ್ಲಿ ಇಟ್ಕೊಂಡು ಈ ಮಂತ್ರನ ನೂರ ಎಂಟು ಬಾರಿ ನಾನು ಹೇಳ್ತೀನಿ. ಈ ಮಂತ್ರನ ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ, ಓಂ ರಾಹುವೇ ನಮಃ. ಈ ರೀತಿ ರಾಹುವನ್ನು ತಿಳ್ಕೊಳ್ತಾ ಮಂತ್ರ ಜಪ ಮಾಡಬೇಕು. ಆ ಮಂತ್ರ ಜಪ ಕಂಪ್ಲೀಟ್ ಆದಮೇಲೆ ನೀವು ಆ ಜೀರಿಗೆಯನ್ನು ಚೆನ್ನಾಗಿ ಅಗದು ಬಿಟ್ಟು ನೀರು ಕುಡಿದು ಬಿಡಬೇಕು. ಕುಡಿದುಬಿಟ್ಟು ಮತ್ತೆ ಎದ್ದುಬಿಟ್ಟು ಪಕ್ಕಕ್ಕೆ ಬಂದುಬಿಡಿ. ಈ ಒಂದು ಏನು ಕೋರಿಕೆ ಕೇಳ್ಕೊಂಡಿರ್ತೀರ ನೋಡಿ, ಒಂದು ಕೋರಿಕೆನ ಕೇಳಿಕೊಂಡು ಈ ಮಂತ್ರ ಜಪ ಮಾಡಬೇಕು ಬಾಯಲ್ಲಿ ಜೀರಿಗೆ ಹಾಕ್ಕೊಂಡು. ಅದು ವಾರದ ಒಳಗೆ ನಿಮ್ಗೆ ಒಂದು ರಿಸಲ್ಟ್ ಕಾಣಿಸುತ್ತೆ. ಅಕಸ್ಮಾತ್ ಕಾಣಿಸ್ಲಿಲ್ಲ, ಆಗಲಿಲ್ಲ ಅಂದರೆ ನೀವು ಅದನ್ನೇ ಕಂಟಿನ್ಯೂಸ್ ಆಗಿ ಬರುವ ವಾರ ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಅದು ನಡೆದಿದೆ ಅಂತಂದರೆ ಬರುವ ಬುಧವಾರ ಮತ್ತೊಂದು ಕೋರಿಕೆಯನ್ನು ಕೇಳ್ಕೊಳ್ತಾ ಸೇಮ್ ಈ ರೀತಿ ನೀವು ಮಾಡ್ಕೊಳ್ಳಿ. ಈ ರೀತಿ ಪ್ರತಿ ಬುಧವಾರ ನಾವು ಈ ಒಂದು ಯಾವ ಸಮಯದಲ್ಲಾದ್ರೂ ಬುಧವಾರ ಸ್ನೇಹಿತರೆ, ಬೆಳಗ್ಗೆಯಿಂದ ನೀವು ಸಂಜೆಯ ಒಳಗೆ ಯಾವ ಸಮಯದಲ್ಲಾದ್ರೂ ಈ ಒಂದು ಸಣ್ಣ ವಿಧಾನದಲ್ಲೇ ಪೂಜೆಯನ್ನು ಮಾಡಿಕೊಂಡು ಈ ಕೋರಿಕೆಗಳನ್ನ ಕೇಳ್ಕೊಳ್ಳಿ. ಒಂದೊಂದನ್ನೇ ಒಂದೊಂದು ನಿಮಗೆ ಅದು ನಡೀತಾ ಹೋದರೆ ವಾರ ವಾರ ಮಾಡ್ಕೊಳ್ಬಹುದು. ಈ ಸುಲಭವಾದ ವಿಧಾನನ ತಪ್ಪದೇ ಹೆಣ್ಮಕ್ಳಾದರೆ ಒಂದು ಪೀರಿಯಡ್ಸ್ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಒಂದು ಪೂಜೆ ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿನ್ನಬಾರ್ದು. ಇದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಬಹುದು. ಈ ಸರಳ ವಿಧಾನ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.